ಎಲ್ಲರೂ ಕೂಡ ನವೆಂಬರ್ ಕ್ರಾಂತಿ ಡಿಸೆಂಬರ್ ಕ್ರಾಂತಿ ಅಂತ ಇದ್ದಾರೆ ನಮ್ಮ ನಮ್ಮ ಪ್ರಕಾರ ಪ್ರಕಾರ ಕ್ರಾಂತಿ ಆಗುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದಾವೆ ಯಾಕಂದ್ರೆ ಅಹಿಂದ ಹುಟ್ಟುವಂತ ಸಂದರ್ಭದಲ್ಲಿ ನೀವೇ ಸಾರಥ್ಯ ಮತ್ತೆ ಆ ದಿನಗಳು ಬರಬಹುದು ಅಂತ ಜನರ ಚರ್ಚೆ ಇದೆ ಇದೆಲ್ಲ ಯಾವುದೇ ಕ್ರಾಂತಿ ಇಲ್ಲ ಯಾವ್ದು ಕ್ರಾಂತಿ ಆಗೋಲ್ಲ ಅಂತ ನಮ್ಮ ಭಾವನೆ ನಮಗೂ ಅಂತ ಯಾವುದೇ ಘಟನೆಗಳು ನಡೀತಾವ ನಮಗೇನು ಅನ್ನಿಸ್ತಾ ಇಲ್ಲ ಸೊ ನನ್ನ ಲೆಕ್ಕಲೇ ಎಲ್ಲ ಸುಗಮವಾಗಿ ಇರ್ತೈತೆ ಅಂತ ನನ್ನ ಅಭಿಪ್ರಾಯ ಈಗ ಯತೇಂದ್ರ ಅವರು ನಿನ್ನೆ ಹೇಳಿದ್ದಾರೆ ಸರ್ ಒಂದು ಬೈಪಾಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೀವೇ ಉತ್ತರಾಧಿಕಾರಿ ಮುಂದಿನ ಉತ್ತರಾಧಿಕಾರಿ ನೀವೇ ಅನ್ನೋದು ಕರೆಕ್ಟ್ ಅದು ಹೇಳಿದ ಕರೆಕ್ಟ್ ಅದಾಗಿಲ್ಲ ಅವ್ರೇನು ಮುಖ್ಯಮಂತ್ರಿ ಆಗಬೇಕು ಸಿ ಡಿ ಅಧ್ಯಕ್ಷ ಆಗ್ಬೇಕು ಅಂತ ಹೇಳಿಲ್ಲ ಅಯ್ಯಿಂದ ನಾಯಕ ವಹಿಸ್ಕೋಬೇಕಂತ ಹೇಳಿದ್ದಾರೆ ಸಿದ್ದರಾಮಯ್ಯ ನಂತರ ಯಾರು ಪ್ರಶ್ನೆ ರಾಜ್ಯದಲ್ಲಿ ಇದೆ ನಾವು ವಹಿಸ್ಬೋದು ಅಥವಾ ಇನ್ನೊಬ್ರು ಯಾರೋ ವಹಿಸಲೇಬೇಕು ಸೊ ಆ ಎಂಟು ನಿಟ್ಟಿನಲ್ಲಿ ಅವ್ರು ಹೇಳಿದ್ದಾರೆ ಸಮರ್ಥ ಇದ್ದಾರೆ ತಂದೆಯ ಜೊತೆ ಕೆಲಸ ಮಾಡಿದ್ದಾರೆ ಐಡಿಯಾಲಜಿ ಬಗ್ಗೆ ಅವರು ಕ್ಲಿಯಾರಿಟಿ ಇದೆ ಅಂತ ಆ ಮಾತನ್ನು ಹೇಳಿದ್ದಾರೆ ಹೊರತಾಗಿ ಅದು ಸಿ ಎಮ್ಗೂ ಅಥವಾ ಇನ್ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಾಯಕತ್ವ ಇಲ್ಲ ಸಿದ್ರೆ ಕಾಲ ಅದಕ್ಕೆ ಯಾಕೆಂದರೆ ಸಿ ಎಮ್ ಅವರೇ ತೆಗೆದ್ ಕೂಡ್ಸ್ಬೋದು ಅಧ್ಯಕ್ಷ ತೆಗೆದ್ ಕೂಡಿಸ್ಲಿಕ್ಕೆ ಆಗೋಲ್ಲ ಕೆಪಾಸಿಟಿ ಸಮರ್ಥನೆ ಆರ್ಸ್ ಅವ್ರಿಗೆ ಆ ಕೆಪಾಸಿಟಿ ಇತ್ತು ಬಂಗಾರಪ್ಪನವ್ರಿಗೆ ಇಂಥ ಕೆಪಾಸಿಟಿ ಖರ್ಗೆ ಅವ್ರಿಗಿತ್ತು ಇತ್ತು ಸೊ ಜನ ಅದನ್ನು ಆಯ್ಕೆ ಮಾಡಬೇಕಾಗ್ತಿತ್ತು ಅವ್ರು ಅದನ್ನು ಸರ್ಟಿಫಿಕೇಟ್ ಕೊಡಬೇಕು ಆಗಲಿಕ್ಕೆ ನಾವು ನಾನೇ ಹಾಕ್ತೀನಂದ್ರೆ ಆಗೋಲ್ಲ ನಿಮ್ಗೆ ಅರ್ಹತೆ ಇದೆ ಬರಬೇಕೆ ಬರಬೇಕ ಸಿದ್ದರಾಮಯ್ಯ ಅವರು ಇದ್ದಾರೆ ಈಗ ಒಬ್ಬರು ನಾಯಕ ಇದ್ದಾರೆ ಅದು ಆದ ನಂತರ ನೋಡೋಣ ಕರೆಕ್ಟ್ ನಾವ್ ಹೇಳಿದ್ದು ಅದೇಂದ ನಾಯಕ ವಹಿಸ್ಬೇಕಂತ ಹೇಳಿದಾರೆ ಅವರು ಕೊನೆ ಕಾಲಘಟ್ಟ ಅಂತ ಕರೆಕ್ಟ್ ಅದು ಈ ಸಿಎಂ ಅವರು ಹೇಳಿದ್ದಾರೆ ನಮ್ಮ ಮುಂದಿನ ಸಲ ಸ್ಪರ್ಧೆ ಮಾಡೋಲ್ಲ ಅಂತ ಹೇಳಿದಾರೆ ಅವ್ರು ಹೇಳಿದಾರೆ ಎರಡು ಮೂರು ಸಲ ಹೇಳಿದಾರೆ ಸದನ ಹೇಳಿದಾರೆ ಬಹಿರಂಗ ಸಭೆಯಲ್ಲಿ ಹೇಳಿದ್ದಾರೆ ಮುಂದೆ ಅವರು ಇರ್ತಾರೆ ಮುಂದಿನ ಚುನಾವಣೆ ನಾ ಹೇಳಿದಿಲ್ಲ ಅವ್ರು ಇರ್ತಾರೆ ಅವ್ರು ಇನ್ನೊಂದು ನಾಯಕ್ತಿ ಇದ್ದೇ ಅರ್ಥೈತೆ ಐಂದನೇ ಆಗ್ತದೆ ಬೇರೆ ಸಿ ಎಂ ಪೋಸ್ಟ್ ಬೇರೆ ಸಿ ಎಮ್ ಯಾವಾಗ್ರು ಬಿಡ್ಬೋದು ಯಾವಾಗ್ರು ತೊಗೋಬೋದು ಆರ ಐದನ ಆಗ್ತದೆ ಬೇರೆ ಇದೆ ಸೊ ಮುಂದಿನ ಚುನಾವಣೆಯಲ್ಲಿ ನಮ್ಮ ಪರವಾಗಿ ಪಕ್ಷದ ಪರವಾಗಿ ಅವರು ಪ್ರಚಾರ ಮಾಡ್ತಾರೆ ನಮ್ಮನ್ನೆಲ್ಲ ಗೆಲ್ಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅದಕ್ಕಿಂತ ಮುಂಚೆನೇ ಬದಲಾವಣೆ ನೀವು ಅದನ್ನು ಬೆಂಗಳೂರಾಗಿ ಕೇಳಬೇಕು ಈ ಪ್ರಶ್ನೆ ನನ್ನ ಕಿತ್ತೂರ ಕಡೆನೇ ನಾವು ಹೇಳಿಲ್ಲ ಕರೆಕ್ಟ್ ಅದು ಅಹಿಂದ ನಾಯಕ ಬಗ್ಗೆ ನಂದೇ ತಕರಾರಿಲ್ಲ ಅಹಿಂದ ನಾಯಕ ಬಗ್ಗೆ ಹೇಳಿದಾರ ಅವರು ಅದನ್ನ ನಾವು ಗಟ್ಟಿಗೊಳಿಸುವಂತ ಪ್ರಯತ್ನ ಮಾಡ್ತೀವಿ ಡಿಸೆಂಬರು ಈ ಅಂತ ಇದ್ರೆ ಅದು ನಿಜ ಸರ್ ಅಂತ ಬದಲಾವಣೆ ಆಗುತ್ತೆ ಅಧಿಕಾರ ಬದಲಾವಣೆ ಆಗುತ್ತೆ ಹಸ್ತಾಂತರ ನನಗೆ ನನ್ನ ಅಲ್ಲಿದ್ದ ಪ್ರಕಾರ ಅಂಥದ್ದು ಯಾವುದೇ ಘಟನೆ ಆಗುವುದಿಲ್ಲ ಆಗುದರ ಹೈಕಮಾಂಡ್ ಮಾಡಬೇಕಾಗ್ತದೆ ನಮ್ಮಂತಲ್ಲಿ ಡೆಲ್ಲಿಯಲ್ಲಿ ಅದು ನಿರ್ಧಾರ ಆಗಬೇಕು ನಮ್ಮಂತಲ್ಲಿ ಏನು ಇಲ್ಲ ಅದು ಕೇಳಲಿಕ್ಕೂ ನಾವು ಏನಾದರೂ ಚರ್ಚೆ ಇಲ್ಲ ಚರ್ಚೆ ಇಲ್ಲ ಪಕ್ಷದಲ್ಲಿ ಸಿ ಅಧ್ಯಕ್ಷ ಸ್ಥಾನ ಈಗ ಕೊಡ್ತಾರೆ ಸುದ್ದಿ ಇವತ್ತಲ್ಲ ಅದು ಆರು ತಿಂಗಳಿಂದನೂ ಕೂಡ ಈ ಸುದ್ದಿ ಓಡಾಡ್ತಾ ಇದೆ ಸೂಚನೆ ಬಂದಿಲ್ಲ ತೀರ್ಮಾನ ನೋಡೋದು ಅಂತಿಮವಾಗಿ ಹೈಕಮಾಂಡ್ ನಮ್ಮ ಪಕ್ಷದ ವರಿಷ್ಠರು ಅಧ್ಯಕ್ಷ ಶಿವಕುಮಾರ್ ಇದ್ದಾರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಿದ್ದಾರೆ ಇನ್ನು ಭಾಳಷ್ಟು ನಾಯಕರು ಕೂಡಿ ನಿರ್ಧಾರ ಮಾಡ್ತಾರೆ ಉತ್ಸವಕ್ಕೆ ಒಳ್ಳೆಯದಾಗಿದೆ ಈಗ ಎರಡು ಮೂರು ವರ್ಷಗಳಿಂದ ಕಿತ್ತೂರು ಉತ್ಸವ ಸ್ವಲ್ಪ ಹೆಚ್ಚಿಗೆ ಮೆರಗು ಬರ್ತಾ ಇದೆ ಇದು ರಾಜ್ಯ ವ್ಯಾಪ್ತಿ ಪ್ರಸಾರ ಆಗ್ತಾ ಇದೆ ಎಲ್ಲ ಕಲಾವಿದರು ಕೂಡ ಇಲ್ಲಿ ಬರ್ತಾರೆ ವಿದ್ವಾಂಸರು ಬರ್ತಾರೆ ಬುದ್ಧಿಜೀವಿಗಳು ಬರ್ತಾರೆ ಬರೋದ್ರಿಂದ ಅವ್ರ ವಿಚಾರಗಳನ್ನ ನಾವು ಇಲ್ಲಿ ಮಾಡ್ತೀವಿ ಮತ್ತು ನಮ್ಮ ಕಿತ್ತೂರು ಉತ್ಸವದ ವಿಚಾರ ಇಡೀ ರಾಜ್ಯಕ್ಕೆ ಹೋಗುವಂತ ಒಂದು ಪ್ರಯತ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ ಇನ್ನು ಏನು ಹೆಚ್ಚಿಗೆ ಮಾಡ್ಲಿಕ್ಕೆ ಸಾಧ್ಯತೆ ಎಲ್ಲ ಮಾಡ್ತಾರೆ ರಾಷ್ಟ್ರೀಯ ಉತ್ಸವ ಆಗಬೇಕು ಬಹಳ ಗಳಿಗೆಯಲ್ಲಿ ಅನುದಾನ ಕೊಡ್ತಾರೆ ತಯಾರಿ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಮೈಸೂರಿಗೆ ಯಾವ ರೀತಿಯಾಗಿ ಜಾತಿ ತಪ್ಪದಿ ಯಾರು ಹೋರಾಟ ಮಾಡ್ಬೇಕಾಗಿಲ್ಲ ತಮ್ಮದೇ ತಾನಾಗಿ ಸರ್ಕಾರ ಕೊಡ್ತಾ ಅದೇ ರೀತಿಯಲ್ಲಿ ಕಿತ್ತೂರು ಉತ್ಸವನು ಕೊಡ್ಬೇಕು ಲಾಸ್ಟ್ ಟೈಮ್ ಜಾಸ್ತಿ ಕೊಟ್ಟಾರೆ ಇದು ಸಲ ಜಾಸ್ತಿ ಕೊಟ್ಟಿದ್ದಾರೆ ಸೊ ನೀವು ಹೇಳದಂಗೆ ಸ್ವಲ್ಪ ಅವರ್ಲಿ ಬಂದ್ರೆ ಒಂದು ಎರಡು ಎರಡು ಮೂರು ತಿಂಗಳ ಮಂದ ನಿಗದಿ ಆದರೆ ಒಳ್ಳೊಳ್ಳೆ ಅವ್ರನ್ನ ಆರ್ಟಿಸ್ಟ್ಗಳನ್ನು ಕಲಾವಿದರನ್ನು ಕಲಾ ತಂಡಗಳನ್ನು ತರಲಿಕ್ಕೆ ಅನುಕೂಲ ಆಗುತ್ತೆ ಅದನ್ನ ಮಾಡ್ತೀವಿ ಸರಿ ಈಗ ಖ್ಯಾತನಾಮರಿಂದ ಕಿತ್ತೂರು ಉತ್ಸವ ಉದ್ಘಾಟನೆ ಮಾಡಬೇಕು ಅಂತ ತಾವು ಕೂಡ ಹೇಳಿದ್ರು ಪ್ರಸ್ತಾಪ ಮಾಡಿದ್ರಿ ಅದು ಮುಂದಿನ ವರ್ಷ ಆದರೂ ಈಡೇರುತ್ತ ಮಾಡೋಣ ಮಾಡೋಣ ಈಗ ಬಂದವರೆಲ್ಲ ಹೆಚ್ಚು ಕಮ್ಮಿ ಅವರು ನಾವು ಅಂದ್ರೆ ಹೇಗೆ ಮೈಸೂರು ಅಂತ ಮೈಸೂರು ದಸರಾವನ್ನ ಯಾವ ರೀತಿ ಉದ್ಘಾಟನೆ ಮಾಡ್ತಾರೆ ಅದಕ್ಕೊಂದು ಐಕೆ ಸಮಿತಿ ಇರುತ್ತೆ ಅದೇ ಮಾದರಿಯಲ್ಲಿ ನಮ್ಮ ಉತ್ಸವವನ್ನು ಇದಕ್ಕೊಬ್ರು ಉದ್ಘಾಟಕರ ಆಹ್ವಾನಿಸಬೇಕು ಅಂತ ಅಲ್ಲ ಪ್ರತಿ ವರ್ಷ ನಾವು ಅದರ ಪ್ರಯತ್ನ ಮಾಡ್ತೀವಿ ಆದರೆ ಮೈಸೂರಲ್ಲಿ ಬರುವಂಥವ್ರು ಇಲ್ಲಿ ಬರ್ಲಿಕ್ಕೆ ಆಗೋಲ್ಲ ಮುಂದಿನ ಸಾರಿ ಅದೇ ಮಾದರಿಯಲ್ಲಿ ಮಾಡಲಿಕ್ಕೆ ನಾವು ಡಿ ಸಿ ಅವ್ರಿಗೆ ಸೂಚನೆ ಕೊಡ್ತೀವಿ ಉದ್ಘಾಟನೆ